ಹೇಳಿ ಸರ್.
ಆ, ನನ್ನ ಹೆಸರು ಮೋಹನ್ ಅಂತ. ನಾನು ದೇವನಹಳ್ಳಿಯಿಂದ ಬಂದಿದ್ದೀನಿ. ಇಲ್ಲಿ ಮಕ್ಕಳಿಗೆ ಚಿತ್ರಸಂತೆಯಲ್ಲಿ cley modelling ಅಂದರೆ ಜೇಡಿ ಮಣ್ಣಿನ ಆಕೃತಿಗಳನ್ನು ಹೇಳ್ಕೊಡ್ತಿದ್ದೀವಿ. ಯಾಕೆ ಅಂದರೆ ಇಲ್ಲಿ ಎಲ್ಲರೂ ಪೇಂಟಿಂಗೇ ಮಾಡ್ತಾರೆ, ಎಲ್ಲರೂ ಪೋರ್ಟ್ರೇಟೇ ಮಾಡ್ತಾರೆ. ಅದೆಲ್ಲನೂ ಬಂದು ಟೂ ಡಿ ಆಗುತ್ತೆ, ಟೂ ಡೈಮೆನ್ಷನ್ ಆಗುತ್ತೆ. ಇದು ತ್ರೀ ಡೈಮೆನ್ಷನ್ ಆಗಿರುತ್ತೆ. ಇವತ್ತು ಮಕ್ಕಳಿಗೆ ಜೇಡಿ ಮಣ್ಣೇ ಗೊತ್ತಿಲ್ಲ. ಜೇಡಿ ಮಣ್ಣು ಏನಕ್ಕೆ ಮಾಡ್ತಾರೆ, ಏನೆಲ್ಲ ಮಾಡ್ಬೋದು, ಮತ್ತು ಏನಕ್ಕೆ ರಾ ಮೆಟೀರಿಯಲ್ ಆಗಿ ಯೂಸ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಹಾಗಾಗಿ ಮಕ್ಕಳಿಗೆ ಇವತ್ತು ಮಣ್ಣಿನ ಆ, ಏನು ಮಣ್ಣಿನ ಮುಟ್ ಮಣ್ಣನ್ನು ಮುಟ್ಟೋದೇ ಇಲ್ಲ. ಹಾಗಾಗಿ ನಾನು ಈಗ ಹಳ್ಳಿಯಿಂದ ಬಂದು ಮಕ್ಕಳಿಗೆ ಈ ಜೇಡಿ ಮಣ್ಣಿಂದ ಏನೆಲ್ಲ ಮಾಡ್ಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಸರ್?
ನಾನು ಇಪ್ಪತ್ತು ವರ್ಷದಿಂದ ಚಿತ್ರಸಂತೆ ಬರ್ತಾ ಇರೋದು. ನಾನು ಒಂದು ಏಯ್ಟ್ ಇಯರ್ಸಿಂದ ನಾನು ಹೇಳ್ಕೊಡ್ತಾ ಇದ್ದೀನಿ.
ನಿಮ್ಮನ್ನು ಯಾರು ಕಾಂಟ್ಯಾಕ್ಟ್ ಮಾಡೋದಾದರೆ?
ನನ್ನ ಕಾಂಟ್ಯಾಕ್ಟ್ ಮಾಡೋದಾದರೆ nine seven three one eight one six two four nine. ನಾವು ನಾಗರಬಾವಿಯಲ್ಲಿದ್ದೀವಿ. ನಮ್ಮದು ನಾವು ರೂರಲಿಂದ ಬಂದಿರೋದು. ಹಾಗಾಗಿ ಇದನ್ನು ಹೇಳ್ಕೊಡ್ತೀವಿ. ಸ್ಟಾರ್ಟ್ ಮಾಡಲಾ?
ಹಾಂ.
ಈಗ ನಾನು ಈಸಿ ಮೆಥಡಲ್ಲಿ ಎಲಿಫೆಂಟ್ ಆನೆ ಮಾಡೋದು ಹೇಳ್ಕೊಡ್ತೀನಿ. ಓಕೆನಾ? ನೋಡಿ, ಹೀಗೆ ಮಾಡಿದ್ದೀನಿ. ಇದು ಸಿಲಿಂಡರ್. ಈ ಸಿಲಿಂಡರಲ್ಲಿ ಸಿಲಿಂಡರ್ ಮಾಡ್ಕೊಂಡು ಇದನ್ನು ಮೂರು ಭಾಗ ಮಾಡ್ಕೊತೀನಿ. ಇಲ್ಲಿ ಮೂರು ಭಾಗ ಮಾಡ್ಕೊತೀನಿ. ಇದರಲ್ಲಿ ಮೊದಲನೇ ಭಾಗನ ಕಟ್ ಮಾಡ್ತೀನಿ ನಾನು. ಮಧ್ಯದ ಭಾಗ ಹಾಗೆ ಇರುತ್ತೆ. ಮತ್ತು ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಆಪೋಸಿಟ್ ಸೈಡಲ್ಲಿ ಮತ್ತೆ ನಾನು ಕಟ್ ಮಾಡ್ತೀನಿ. ಇದು ಎಲಿಫೆಂಟು ನಾಲ್ಕು ಕಾಲು, ಇದು ಫೋರ್ ಲೆಗ್ ಆಯಿತು. ಇದನ್ನು ಹೀಗೆ ಬೆಂಡ್ ಮಾಡ್ತೀನಿ ಒಂದು ಸೈಡ್. ಹೀಗೆ ನಾಲ್ಕು ಕಾಲು ಬಂತು. ಇದು ಇದು ನಿಂತಿರೋ ಎಲಿಫೆಂಟ್. ಹೀಗೆ ಓಕೆನಾ? ಈಗ ಇದು ಎಲಿಫೆಂಟು, ನಿಂತ್ಕೊಂಡಿರೋ ಎಲಿಫೆಂಟ್.
ಇದಕ್ಕೆ ನೆಕ್ಸ್ಟು ತಲೆ ಮಾಡಬೇಕು, ಹೆಡ್ ಭಾಗ. ಇದಕ್ಕೆ ಒಂದು ಬಾಲ್ ಮಾಡ್ಕೊತೀನಿ. ಈ ಬಾಡಿಗೆ ತಕ್ಕಂಥ ತಕ್ಕಾಗಿರಬೇಕು ಹೆಡ್ಡು. ಕ್ಲೇ ತೊಗೋತೀನಿ, ಇದು ಬಾಲ್ ಮಾಡ್ತೀನಿ. ಬಾಲ್ ಮಾಡಿ ಇದನ್ನು ರೊಟೇಟ್ ಮಾಡ್ತೀನಿ. ಹೀಗೆ ರೋಲ್ ಮಾಡಿದರೆ ಹೆಡ್ಡು ಮತ್ತು ಟ್ರಂಕ್ ಬರುತ್ತೆ. ಓಕೆ, ಹೆಡ್ಡು ಮತ್ತು ಟ್ರಂಕನ್ನು ನಾನು ಇಲ್ಲಿ ಪೇಸ್ಟ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಇದು ಎರಡನೇ ಭಾಗ ಆಯಿತು. ನೆಕ್ಸ್ಟ್ ಇದು ಮೂರನೇ ಭಾಗದಲ್ಲಿ ಇದಕ್ಕೆ ಕಿವಿ ಮಾಡಬೇಕು. ಕಿವಿಗೆ ಆ ಹೆಡ್ಡಿಗೆ ತಕ್ಕಾಗಿ ಜೇಡಿ ಮಣ್ಣು ತೊಗೊತೀನಿ, ಬಾಲ್ ಮಾಡ್ತೀನಿ. ಈ ಬಾಲನ್ನು ಪ್ರೆಸ್ ಮಾಡ್ತೀನಿ. ಇದು ಸರ್ಕಲ್ ಆಯಿತು. ಇದು ವೃತ್ತಾಕಾರ ಮಾಡ್ಕೊಳ್ಳಿ, ಸರ್ಕಲ್ ಮಾಡ್ಕೊಳ್ಳಿ. ಇದನ್ನು ಕಟ್ ಮಾಡ್ತೀನಿ ನಾನು, ಸೆಮಿ ಸರ್ಕಲ್ಸ್. ಇದನ್ನು ಸರ್ಕಲ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಆದಮೇಲೆ ಇದು ಕಿವಿ, ಇದು ಒಂದು ಕಡೆ ಕಿವಿಗೆ ಇದನ್ನು ಪೇಸ್ಟ್ ಮಾಡ್ತೀನಿ. ಇದು ಇನ್ನೊಂದು ಕಿ ಕಡೆ ಕಿವಿಗೆ ಇದನ್ನು ಪೇಸ್ಟ್ ಮಾಡ್ತೀನಿ. ಇದಾದ ನಂತರ ಇದಕ್ಕೆ ದಂತ ಬರಬೇಕು, ಐವರಿ ದಂತ. ಇಲ್ಲಿ ಹೋಲ್ ಮಾಡ್ತೀನಿ. ಇದಕ್ಕೆ ಇದಕ್ಕೆ ಹೋಲ್ ಮಾಡಿ ಇದಕ್ಕೆ ಸಣ್ಣ ಕ್ಲೇಯಲ್ಲಿ ಕೋನಿನ ಆಕೃತಿಯಲ್ಲಿ ಕೋನ್ ಆಕೃತಿ, ಕೋನ್ ಕೋನ್ ಮಾಡಿಕೊಂಡು ಇದರಲ್ಲಿ ಇಡ್ತೀನಿ. ನೆಕ್ಸ್ಟ್ ಇದಕ್ಕೆ ಬಾಲ ಮಾಡ್ತೀನಿ. ಬಾಲ ಬಾಲ ಎಲ್ಲ ಅನಿಮಲ್ಸ್ಗೂ ಇದ್ದಕ್ಕೆ ಇರುತ್ತೆ, ಸ್ವಲ್ಪ ಲೆಂತ್ ಕಮ್ಮಿ ಇರುತ್ತೆ. ಉದ್ದ ಮಾಡ್ಕೊತೀನಿ ಹೀಗೆ ಕ್ಲೇ ತೊಗೊಂಡು. ಇಲ್ಲಿ ಇದನ್ನು ಪೇಸ್ಟ್ ಮಾಡೋಕ್ಕಾಗದೇ ಇರೋದ್ರಿಂದ ಹೋಲ್ ಮಾಡಿ ಹೀಗೆ ಇಟ್ಬಿಡ್ತೀನಿ.
ಏ- ಏನ್ ಮಾಡಿಸ್ತಾ ಇದ್ದೀರಾ ಮೇಡಮ್?
ನನ್ನ ಮಕ್ಕಳಿಗೆ ಮಾಡ್ಸೋದು ಕಲಿತಾ ಇದ್ದೀನಿ.
ಇದು ಬಾಲ ಆಯಿತು. ಪೆನ್ನಿಂದ ಮಾಡ್ತೀನಿ ಇಲ್ಲಿಂದ ನೋಡಿ, ಇದು ಐಬ್ರೋ.
ಸ್ವಲ್ಪ ಸ್ಪೆಷಲ್
ಓಕೆ, ನೆಕ್ಸ್ಟ್ ಅದೇ ಆಕಾರದಲ್ಲಿ ಕೆಳಗಡೆಗೆ ಮಾಡ್ತೀನಿ, ಮತ್ತೆ ಮೇಲಕ್ಕೆ ಮಾಡ್ತೀನಿ. ಆಯ್ತಾ? ಇದು ಕಣ್ಣು ಬಂತು. ಈಗ ಕಣ್ಣು ಗುಡ್ಡೆ, ಹೈ ಬಾಲ್, ಅದಕ್ಕೆ ರೀಫಿಲ್ ಬ್ಯಾಕಿಂದ ಹೀಗೆ ಮಾಡ್ತೀನಿ. ಬಟ್ ನಾನು ಮಾಡ್ತಕ್ಕಂಥದ್ದೆಲ್ಲ ವೇಸ್ಟ್ ಮೆಟೀರಿಯಲ್, ಸ್ಕೂಲಲ್ಲಿ ಯೂಸ್ ಮಾಡ್ತಕ್ಕಂಥ ಎಲ್ಲ ವೇಸ್ಟ್ ಮೆಟೀರಿಯಲ್. ಓಕೆ, ಹೀಗೆ ಆಯ್ತಾ? ಇನ್ನೊಂದು ಕಡೆನೂ ಹೀಗೆ ಮಾಡ್ತೀನಿ. ಐಬ್ರೋ, ನಾವು ಐಸ್, ನಾವು ಇಷ್ಟು ಇದಕ್ಕೆ ಐಬಾಲ್ ಮಾಡ್ತೀವಿ. ಇಲ್ಲಿ ಎಲಿಫೆಂಟ್.